ಹೊಸ ಬೆಳಕು ಮೂಡುತ್ತಿದೆ, ಬಂಗಾರದ ಬೀರುತ್ತ ಆಕಾಶದಿ ಓಲಾಡುತ್ತ ಅತ್ತ ಇತ್ತ ಸುತ್ತ ಮುತ್ತ ಚೆಲ್ಲಿದ ಕಾಂತಿಯ ರವಿ ಕಾಂತಿಯ. ಬಳ್ಳಿಯಲ್ಲಿ ಮೊಗ್ಗು ಹೀಗಿ ನಗುತ್ತಲಿದೆ, ತನ್ನನೆ ಗಾಳಿ ಪರಿಮಳ ಹೀರಿ ಅಲ್ಲಿ ಇಲ್ಲಿ ಹೂವು ಕಂಪ ಹರಡುತ್ತಲಿದೆ. ಬಳ್ಳಿಯಲ್ಲಿ ಮೊಗ್ಗು ಹೀಗಿ ನಗುತ್ತಲಿದೆ, ತನ್ನನೆ ಗಾಳಿ ಪರಿಮಳ ಹೀರಿ ಅಲ್ಲಿ ಇಲ್ಲಿ ಹೂವ ಕಂಪ ಹರಡುತ್ತಲಿದೆ. ಹಕ್ಕಿ ಮುಗಿಲನ್ನು ನೋಡಿ ಬೆಳಕು ಬಂತೆಂದು ಹಾಡಿ, ಹಕ್ಕಿ ಮುಗಿಲನ್ನು ನೋಡಿ ಬೆಳಕು ಬಂತೆಂದು ಹಾಡಿ, ರೆಕ್ಕೆ ಬಿಚ್ಚಿ ಮೇಲೆ ಚಿಮ್ಮಿ ಬಾನಿಗೆ ಹಾರಿದೆ.
ವ್ಯಾಘ್ರಾಜಿನಾಂಬರಧರಂ ಜಟಿಲಂ ತ್ರಿನೇತ್ರಂ ಪಾಶಾಂಕುಶಾಭಯವರಪ್ರದಶೂಲಪಾಣಿಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ.
ಶ್ರೀ ಬಸವೇಶ್ವರ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನಮ್ಮಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನಮ್ಮಪ್ಪ.
ದೇವನೇ. ಶ್ರೀ ಬಸವೇಶ್ವರ ನಿನ್ನ ನಂಬಿ ಬಂದೆ, ಶ್ರೀ ಬಸವೇಶ್ವರ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನಮ್ಮಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನಮ್ಮಪ್ಪ ದೇವನೇ ಶ್ರೀ ಬಸವೇಶ್ವರ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ಆ ಪರಶಿವನ ನೀ ಪ್ರತಿರೂಪ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸೋ ಉಮಾಮಹೇಶ್ವರನೇ, ಈ ಜಗದಲ್ಲಿ ನೆಲೆಸಿರುವಂತ ಓ ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ. ಶ್ರೀ ಬಸವೇಶ್ವರ ನಿನ್ನ ನಂಬಿ ಬಂದೆ, ಶ್ರೀ ಬಸವೇಶ್ವರ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನಮ್ಮಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನಮ್ಮಪ್ಪ ದೇವನೇ, ಕರುಣಿಸಿ ಕಾಯೋ ನಮ್ಮಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನಮ್ಮಪ್ಪ ದೇವನೇ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ, ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ದೇವ್ರೇ ಬಸವೇಶ್ವರ, ನಮ್ಮ ಕುಟುಂಬವನ್ನ ಕಾಪಾಡುವ ಭಾರ ನಿನ್ನದು ತಂದೆ, ನಿನ್ನದು.
ಹಲೋ ಕರ್ಣ, ನಾನು ಹುಬ್ಬಳ್ಳಿಯಿಂದ ವಿಕ್ರಮ್ ಮಾತನಾಡ್ತಿರೋದು. ಕರ್ಣ, ಕಳ್ಳ ಸಾಗಾಣಿಕೆಯಿಂದ ಇಂದು ರಾತ್ರಿ ಹುಬ್ಬಳ್ಳಿ ಮಾರ್ಗವಾಗಿ ಬೆಂಗಳೂರಿಗೆ ರೇಷನ್ ಸಾಗುತ್ತಿರುವ ಆ ಪ್ರತಾಪರ ಕಡೆ ಲಾರಿಯನ್ನು ಹಿಡಿದು ಅದರಲ್ಲಿರುವ ದವಸ ಧಾನ್ಯಗಳನ್ನು ಬಡ ಬಗ್ಗರಿಗೆ ಹಂಚಬೇಕಾಗಿದ್ದ ಕಳ್ಳ ಭೀಮ ರುದ್ರ ಗುಂಡ ಅವರು ಪ್ರತಾಪರ ಲಾರಿಯನ್ನು ಹಿಡಿದು 10,000 ಹಣ ಲಂಚ ತೆಗೆದುಕೊಂಡು ಆ ಲಾರಿಯನ್ನು ಸುಮ್ಮನೆ ಬಿಟ್ರು ಕರ್ಣ, ಸುಮ್ಮನೆ ಬಿಟ್ರು.
ಬಾಸ್ ಬಾಸ್ ಬಾಸ್, ಎಲ್ಲ ಮುಗೀತು ಬಾಸ್, ಎಲ್ಲ ಮುಗಿಯಿತು.
ಏ ಕುತ್ತೆ, ಯಾಕೆ ಏನಾಯಿತು?
ಬಾಸ್, ನೀವು ಹಿಡಿಯಲು ಕಳಿಸಿರುವ ಕದಿಮರು ಮಾಲ್ ಸಮೇತ ಲಾರಿ ತಗೊಂಡು ಎಸ್ಕೇಪ್ ಆಗಿಬಿಟ್ರು ಬಾಸ್, ಎಸ್ಕೇಪ್ ಆಗಿಬಿಟ್ರು. ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಬಾಸ್, ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ಕ್ಷಮೆ? ಹೋದ ಕೆಲಸವನ್ನು ಸಕ್ಸಸ್ ಮಾಡದೆ ಸೋತು ಹಿಂದಿರುಗಿದ ನಿಮ್ಮಂತ ಚಂಡರನ್ನು ಈ ಕರ್ಣ ಯಾವತ್ತೂ ಕ್ಷಮಿಸುವುದಿಲ್ಲ. ಏಯ್! ಹೇಳಿ ನನ್ನ ಮಕ್ಕಳ, ಇದೇ ಈ ಕರ್ಣನ ಕ್ಷಮೆ. ಏಯ್!
ಬಾಸ್ ಬಾಸ್, ಇದರಲ್ಲಿ ನಂದೇನು ತಪ್ಪಿಲ್ಲ ಬಾಸ್, ನನ್ನನ್ನು ಬಿಟ್ಟು ಬಿಡಿ.
ತಪ್ಪಿಲ್ಲ. ಆ ಲಾರಿ ಡ್ರೈವರ್ ಕಡೆಯಿಂದ.
10,000 ಹಣ ಪಡೆದು ಅದರಲ್ಲಿ ನಂದೇನು ತಪ್ಪಿಲ್ಲ ಎಂದು ಬೊಗಳುವಿಲ್ಲ. ಅದರಿಂದ ಈ ಕರ್ಣನಿಗೇನು ತೊಂದರೆ ಇಲ್ಲ. ಬಟ್ ನಿಮ್ಮಂತವರಿಗೆ ಅನ್ನ ಹಾಕಿ ಸಾಕಿದ ದೊರೆಯಾದ ಈ ಕರ್ಣನಿಗೆ ಮೋಸ ಮಾಡಿ ಬದುಕುವ ನಿನ್ನಂತ ಕುನ್ನಿಗಳು ಈ ಕರ್ಣನ ಗುಂಪಿನಲ್ಲಿದ್ದರೆ ಅದು ಈ ಕರ್ಣನಿಗೆ ಅವಮಾನ. ಅವರು ಯಾವ ಕಡೆ ಹೋದರು ಬೋಳು?
ಬಾಸ್, ಅವರೀಗ ಬೆಂಗಳೂರು ಕಡೆ ಹೋದ್ರು ಬಾಸ್.
ಬೆಂಗಳೂರು, ಓ ಬೆಂಗಳೂರು ರೂಟ್. ಅವರು ಬೆಂಗಳೂರು ರೂಟ್ ಹೊಡೆದು ಹೋದರೆ ನೀನು ಕೈಲಾಸದ ರೂಟ್ ಹಿಡಿದು ಹೋಗು. ಈ ಕರ್ಣನಿಗೆ ಮೋಸ ಮಾಡಿ ಬದುಕುವ ಕುನ್ನಿಗಳು ಇನ್ನು ಯಾರು ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ. ಒಂದು ವೇಳೆ ಯಾವನಾದರೂ ಹುಟ್ಟಿದ್ದರೆ ಅವರಿಗೂ ಇದೇ ಸ್ಥಿತಿ ತಪ್ಪಿದ್ದಲ್ಲ.
ಹಲೋ ಟೈಗರ್ ಕರ್ಣನ,
ಎಸ್,
ಕರ್ಣ, ನಿನಗೆ ಮೋಸ ಮಾಡಿ ಬದುಕುತ್ತಿರುವ ಆ ಪ್ರತಾಪನ ಕಡೆಯವರು ಹಣ ತುಂಬಿಸಿಕೊಂಡು ಮೆಜೆಸ್ಟಿಕ್ನಲ್ಲಿ ಅಡ್ಡಾಡುತ್ತಿದ್ದಾರೆ.
I C. Majestic. ಹುತ್ತದಲ್ಲಿ ಕೈ ಇಟ್ಟು ಬದುಕಬಹುದು, ಹುಲಿಯ ಬಾಯಿಂದ ತಪ್ಪಿಸಿಕೊಳ್ಳಬಹುದು, ಬಟ್ ಈ ರೊಚ್ಚಿಗೆದ್ದ ಕರ್ಣನ ಕೈಯಿಂದ ತಪ್ಪಿಸಿಕೊಳ್ಳಲು ಯಾವನಿಂದಲೂ ಸಾಧ್ಯವಿಲ್ಲ. ಏ ನಿಲ್ಲು,
ಏ, ಯಾರೋ ನೀನು?
ನಿಮ್ಮಪ್ಪ ಹೇ ಡುಕರ್ತ ಬಚ್ಚೆ, ಹಮರ ಸೂಟ್ಕೇಸ್ they. ಯಾವನಾದರೂ ಒಂದು ಹೆಜ್ಜೆ ಮುಂದಿಟ್ಟರೆ ನಿಮ್ಮನ್ನು ಭೂಲೋಕದಿಂದ ಯಮಲೋಕಕ್ಕೆ ಪಾರ್ಸಲ್ ಮಾಡಿಬಿಡುತ್ತೇನೆ. ಈ ಕರ್ಣನ ಕೈಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಸೃಷ್ಟಿಯಲ್ಲಿ ಗಡಗಡನೆ ನಡುಗಿಸಬಲ್ಲೆ, ಈ ಭೂಮಿಯನ್ನು ಗುದ್ದಿ ನೀರು ತೆಗೆಯಬಲ್ಲೆ. ಈ ಕರ್ಣ ಯಾವತ್ತಿದ್ದರೂ ಬಡವರ ಬಂಧು, ಹೊಕ್ಕಿನ ಶ್ರೀಮಂತರ ಸಿಂಹದ ಮರಿ, ಹೊಕ್ಕಿನ ಶ್ರೀಮಂತರ ಪಾಲಿಗೆ ಸಿಂಹದ ಮರಿ. ಬಡವರಿಗಾಗಿ ತನ್ನ ಕರ್ಣ ಪ್ರಾಣವನ್ನೇ ಕೊಡುತ್ತಾನೆ. ಬಟ್ ಬಡವರ ಆಸ್ತಿ ದೋಚಿ ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಪ್ರತಾಪನಂತ ಸೊಕ್ಕಿನ ಶ್ರೀಮಂತರ ಸೊಕ್ಕನ್ನು ಅಡಗಿಸಿ ಅವನಿಗೊಂದು ಗತಿ ಕಾಣಿಸದೆ ಬಿಡುವುದಿಲ್ಲ ಈ ಟೈಗರ್ ಕರ್ಣ.